ಪ್ರೀತಿಯ ವೀಕ್ಷಕರೇ, ದೇಶವನ್ನೇ ಬೆಚ್ಚಿ ಬೀಳಿಸುವಂತಹ ಒಂದು ಘಟನೆ ಕೋಲ್ಕತ್ತಾದಲ್ಲಿ ನಡೆದಿದೆ. ವೈದ್ಯಕೀಯ ವಿದ್ಯಾರ್ಥಿ ಮಮತಾ ದಿಬ್ನಾಥ್ ಎಂಬ 31 ವರ್ಷದ ಪಿಜಿ ವಿದ್ಯಾರ್ಥಿಯ ಸಾಮೂಹಿಕ ಅತ್ಯಾಚಾರ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ವೈದ್ಯೋ ನಾರಾಯಣ ಹರಿ, ವೈದ್ಯ ಡಾಕ್ಟರ್ ದೇವರಿಗೆ ಸಮಾನ ಎಂಬ ನಂಬಿಕೆಯಾಗಿದೆ ಭಾರತೀಯರದ್ದು. ಸಾಯುವವರನ್ನು ರಕ್ಷಿಸಬೇಕಾದ ವೈದ್ಯರನ್ನೇ ಕತ್ತು ಹಿಸುಕಿಕೊಂಡರೆ ಏನಾಗಬಹುದು? ಭಾರತದ ಅತ್ಯಾಚಾರ ಅಂಕಿಅಂಶವನ್ನು ನೋಡಿದ್ರೆ ಯಾರು ಆತಂಕಕ್ಕೆ ಒಳಗಾಗಬಹುದು? ಈ ಘಟನೆ ದೇಶಾದ್ಯಂತ ವೈರಲ್ ಆಗಲು ಪ್ರಮುಖ ಕಾರಣ ರಿಂಜಿಮ್ ಸಿನ್ಹಾ ಎಂಬ ಮಹಿಳೆ ಮಾಡಿದ್ದ ಪೋಸ್ಟ್ ಆಗಿತ್ತು. ಇದಕ್ಕೆ ಹಲವಾರು ಪ್ರತಿಕ್ರಿಯೆಗಳು ಬಂದವು. ಸ್ವತಂತ್ರ ದಿನಾಚರಣೆಯ ದಿನವಾದ ಆಗಸ್ಟ್ 15ರ ರಾತ್ರಿ ದೇಶವ್ಯಾಪ್ತಿಯಾಗಿ ಇದರ ವಿರುದ್ಧ ಪ್ರತಿಭಟನೆಗಳು ನಡೆದವು. ಎಲ್ಲಿ ಮಹಿಳೆಯರನ್ನು ಗೌರವಿಸುತ್ತಾರೋ ಅಲ್ಲಿ ದೇವರ ಸಾನ್ನಿಧ್ಯವಿದೆ ಎಂದು ನಂಬುವ ಭಾರತೀಯ ನೆಲದಲ್ಲಿ ಭಾರತೀಯ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಕನಸು ಕಂಡ ಭಾರತ ಮಧ್ಯರಾತ್ರಿಯಲ್ಲೂ ಒಬ್ಬಂಟಿಗಳಾಗಿ ಸ್ವಧೈರ್ಯದಿಂದ ಯಾತ್ರೆ ನಡೆಸುವಂತಹ ಸ್ವಾತಂತ್ರ್ಯವಿರುವ ಭಾರತವನ್ನಾಗಿತ್ತು ಮಹಾತ್ಮಜಿ ಕನಸು ಕಂಡಂತಹ ಸ್ವತಂತ್ರ ಭಾರತ. ಆದರೆ ದಿನಂಪ್ರತಿ ಭಾರತ ದೇಶದ ಅಂಕಿಅಂಶವನ್ನು ನಾವು ನೋಡುವುದಾದರೆ ಪ್ರತಿ ಒಂದು ಗಂಟೆಗೆ ಭಾರತದಲ್ಲಿ 4ರಷ್ಟು ಮಹಿಳೆಯರು ಅತ್ಯಾಚಾರಕ್ಕೆ ಒಳಗಾಗ್ತಾ ಇದ್ದಾರೆ. ಮಮಿತಾ ದಿಬ್ನಾಥ್ ಪ್ರಕರಣದಲ್ಲಿ ಪಶ್ಚಿಮ ಬಂಗಾಳದ ಪೊಲೀಸರು ಕೇವಲ ಒಬ್ಬ ಆರೋಪಿ ಸಂಜಯ್ ರಾವ್ ಎಂಬ ಒಬ್ಬ ಆರೋಪಿಯನ್ನು ಮಾತ್ರ ಇಷ್ಟವರೆಗೆ ಅರೆಸ್ಟ್ ಮಾಡಿದ್ದಾರೆ. ಪ್ರತಿಭಟನೆ ತೀವ್ರಗೊಂಡ ಬಳಿಕ ಅದನ್ನು ಹೈಕೋರ್ಟ್ ಮಧ್ಯಪ್ರವೇಶಿಸಿ ಸಿಬಿಐಗೆ ಕೇಸನ್ನು ವರ್ಗಾಯಿಸಿದೆ. ಆದರೆ ಸಂತ್ರಸ್ತೆಯ ತಂದೆ ಆರೋಪಿಸುವಂತೆ ಇದು ಕೇವಲ ಒಬ್ಬನಿಂದ ನಡೆದ ಅತ್ಯಾಚಾರವಲ್ಲ, ಇದೊಂದು ಸಾಮೂಹಿಕ ಅತ್ಯಾಚಾರ ಎಂಬ ಮಾತಿಗೆ ಬಹಳ ಸ್ಪಷ್ಟವಾದ ಪುರಾವೆ ಇದೆ. ಇವರ ಸಂತ್ರಸ್ತೆಯ ದೇಹದಿಂದ, ಮೃತದೇಹದಿಂದ ಸಂಗ್ರಹಿಸಿದ ಅಧ್ಯಯನದಲ್ಲಿ, ಸಂಶೋಧನೆಯಲ್ಲಿ 150 ಮಿಲಿಗ್ರಾಂನಷ್ಟು ವೀರ್ಯಗಳು ಪತ್ತೆಯಾಗಿದೆ. ಇದು ಸಾಮೂಹಿಕ ಅತ್ಯಾಚಾರವನ್ನು ಬಹಳ ಸ್ಪಷ್ಟವಾಗಿ ಸೂಚಿಸ್ತಾ ಇದೆ. ಕೋಲ್ಕತ್ತಾ ಹೈಕೋರ್ಟ್ ಪ್ರಕರಣವನ್ನು ಕೈಗೆತ್ತಿದ ನಂತರ ಅದನ್ನು ಸಿಬಿಐಗೆ ವರ್ಗಾಯಿಸಿದೆ. ಸಿಬಿಐಯು ತನಿಖೆಯನ್ನು ಮುಂದುವರಿಸಿ ಸಂಜಯ್ ರಾವ್ ಎಂಬ ಆರೋಪಿಯನ್ನು ತನ್ನ ಕಸ್ಟಡಿಗೆ ತೆಗೆದುಕೊಂಡಿದೆ. ಅದೇ ರೀತಿ ಈ ಕಾಲೇಜಿನ ಎಕ್ಸ್ ಪ್ರಿನ್ಸಿಪಾಲ್ ಅನ್ನು ತನಿಖೆಗೆ ಒಳಪಡಿಸಿ ಮೃತ ಘಟನೆ ನಡೆದಂತಹ ಸ್ಥಳವಾದ ಸೆಮಿನಾರ್ ಹಾಲ್ ಅನ್ನು ಬಹಳ ಕೂಲಂಕುಷವಾಗಿ ಸಂಶೋಧನೆ ನಡೆಸಿದೆ.
ಮಮತಾ ದಿಗ್ನಾಥ್ ಎಂಬ ಈ ವೈದ್ಯ ವಿದ್ಯಾರ್ಥಿಯ ಸಾಮೂಹಿಕ ಅತ್ಯಾಚಾರ ಕೊಲೆಯ ನಂತರ ದೇಶ ವ್ಯಾಪಕವಾಗಿ ವೈದ್ಯರು ಮುಷ್ಕರವನ್ನು ಹೂಡಿದ್ದಾರೆ. ಒಪಿಡಿಗಳನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಅದೇ ರೀತಿ ಪ್ರತಿಭಟನೆಯಲ್ಲಿ ದೇಶಾದ್ಯಂತ ವೈದ್ಯರು ತಮ್ಮ ಭಿತ್ತಿಪತ್ರಗಳನ್ನು ಪ್ರದರ್ಶಿಸುತ್ತಾ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಪ್ರಾಚೀನ ಕಾಲದಿಂದಲೂ ಭಾರತ ದೇಶದಲ್ಲಿ ಸ್ತ್ರೀಯರಿಗೆ, ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವುದು ನಮ್ಮ ಸಂಪ್ರದಾಯವಾಗಿದೆ. ದೇಶದ ಪ್ರತಿಯೊಂದು ನದಿಗಳ ಹೆಸರನ್ನು ಅದು ಸೂಚಿಸ್ತಾ ಇದೆ. ದೇಶದಲ್ಲಿರುವ ಅಧಿಕ ನದಿಗಳ ಹೆಸರೇ ಹೆಣ್ಣು ಮಕ್ಕಳ ಹೆಸರನ್ನು ಸೂಚಿಸ್ತಾ ಇದೆ. ಗಂಗಾ, ಯಮುನಾ, ಸಿಂಧು, ಇದೇ ರೀತಿ. ಆದರೆ ಮನು ಹೆಣ್ಣು ಮಕ್ಕಳ ಕುರಿತು ಮನುವಿನಲ್ಲಿ ಏನೆಂದು ಪ್ರತಿಪಾದಿಸಲ್ಪಟ್ಟಿದೆ ನಾವೊಮ್ಮೆ ನೋಡೋಣ. ಮಾತ್ರ ಸ್ಮಸ್ತ್ರ ಮಹಿತ್ರ ವಾದ ವಿವಿಕ್ತ ಸನೋ ಭವೇತ ಬಲವಾನಿಂದ್ರಿಯ ಗ್ರಾಮೋ ವಿದ್ವಾಂಸ ಮಡಿಕರ್ಷತಿ. 215ರಲ್ಲಿ ಬಹಳ ಸ್ಪಷ್ಟವಾಗಿ ಮನು ಮಹಿಳೆಯರ ಕುರಿತು ಹೇಳಿದ್ದು, ಮನುವಿನ ದೃಷ್ಟಿಯಲ್ಲಿ ಮಹಿಳೆ ಶಿಕ್ಷಣವನ್ನು ಕಲಿಯುವುದು ಬೇಡವಾಗಿತ್ತು. ಗುಲಾಮಳಾಗಿಯೇ ಅವಳು ಸಮಾಜದಲ್ಲಿ ಮುಂದುವರಿಯಬೇಕಾಗಿತ್ತು. ಅವಳು ಅಕ್ಷರಲೋಕ ಪ್ರವೇಶಿಸಿ ಮಾಡಿದರೆ ಅವಳು ತೃತೀಯ ಜಗತ್ತಿನಲ್ಲಿ ನಡೆಯುವ ಸಮಾಚಾರ ತಿಳಿದುಕೊಂಡು ಮುಂದುವರಿದರೆ ಪುರುಷನ ತೋಳತಕ್ಕೆಯಿಂದ ದೂರ ಹೋಗಿ ಸ್ವಚ್ಛಂದವಾಗಿ ಹಾರಾಡುವುದು ಕಲಿತುಕೊಂಡು ಸ್ವಂತ ವಿಚಾರ ಮಾಡುವುದನ್ನು ಕಲಿಯುತ್ತಾಳೆ ಮತ್ತು ತನ್ನ ವ್ಯಕ್ತಿತ್ವವನ್ನು ತಾನೇ ರೂಪಿಸಿಕೊಂಡು ಸಬಲಳಾಗುತ್ತಾಳೆ. ಈ ಮಹಿಳಾ ಸಬಲೀಕರಣ ಮನುವಿಗೆ ಬೇಡವಾಗಿತ್ತು. ಇಂದು ದೇಶದಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲದಂತಹ ಅವಸ್ಥೆಯಾಗಿದೆ. ಅಂಕಿಅಂಶವನ್ನು ನಾವೊಮ್ಮೆ ನೋಡುವುದಾದರೆ ರಾಷ್ಟ್ರೀಯ ಅಪರಾಧ ದಾಖಲೆಯ ಬ್ಯೂರೋ ಬಹಳ ಸ್ಪಷ್ಟವಾಗಿ ಇದನ್ನು ಹೇಳ್ತಾ ಇದೆ. ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ NCRBಯ ಅಂಕಿಅಂಶ ಪ್ರಕಾರ ಭಾರತ ದೇಶದಲ್ಲಿ ಪ್ರತಿನಿತ್ಯ 90ರಷ್ಟು ಅಪ್ರಾಪ್ತ ಬಾಲಕಿಯರ ಅತ್ಯಾಚಾರ ನಡೆಯುತ್ತದೆ ಎಂಬ ಬಹಳ ಆತಂಕಕಾರಿಯಾದ ಒಂದು ಅಂಕಿಅಂಶವನ್ನು ಮುಂದಿಟ್ಟಿದೆ. ಅದೇ ರೀತಿ ಆಸಿಡ್ ದಾಳಿ 2019ರ ಅಂಕಿಅಂಶ ಪ್ರಕಾರ ಕೇವಲ 2019ರಲ್ಲಿ 150 ಆಸಿಡ್ ದಾಳಿಗಳು ದಾಖಲಿಸಲ್ಪಟ್ಟದ್ದು ಭಾರತದಲ್ಲಿ ನಡೆದಿದೆ. ಅದರಲ್ಲಿ 42ರಷ್ಟು ಯುಪಿಯಲ್ಲಿ, ಉತ್ತರ ಪ್ರದೇಶದಲ್ಲಿ ಹಾಗೂ 36ರಷ್ಟು ಪ್ರಕರಣ ಪಶ್ಚಿಮ ಬಂಗಾಳದಲ್ಲೇ ನಡೆದಿದೆ. ಬೇಟಿ ಪಡಾವೋ ಬೇಟಿ ಬಚಾವೋ ಎಂಬ ಪ್ರಧಾನಮಂತ್ರಿಯ ಘೋಷಣೆ ನಡುವೆಯೂ ಭಾರತದ ಅತ್ಯಾಚಾರದ ಅಂಕಿಅಂಶವನ್ನು ನೋಡುವುದಾದರೆ ಯಾರು ಹೆದರಿ ಹೋಗಬಹುದು. 2010-19ರ ಈ 10 ವರ್ಷಗಳಲ್ಲಿ ಸರಿಸುಮಾರು 44% ಅತ್ಯಾಚಾರ ಭಾರತದಲ್ಲಿ ಅಧಿಕಗೊಂಡಿದೆ. ಕೇವಲ ಈ 9 ವರ್ಷಗಳ ಅವಧಿಯಲ್ಲಿ ಭಾರತಾದ್ಯಂತ ದಾಖಲಿಸಲ್ಪಟ್ಟ ಅತ್ಯಾಚಾರದ ಅಂಕಿಅಂಶ ನೋಡುವುದಾದರೆ 3,13,289 ಅತ್ಯಾಚಾರ ಪ್ರಕರಣ ದಾಖಲುಗೊಂಡಿದೆ. ದಾಖಲಿಸಲ್ಪಡದ ಅತ್ಯಾಚಾರಗಳು ಇದಕ್ಕಿಂತಲೂ ಹೆಚ್ಚಿರಬಹುದು. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂಬ ಪ್ರಧಾನಿಯ ಘೋಷಣೆ ನಡುವೆಯೂ ದೇಶದಲ್ಲಿ ದಲಿತ ಮಹಿಳೆಯರ ಅತ್ಯಾಚಾರ ಪ್ರಕರಣ ಮತ್ತಷ್ಟು ಆತಂಕಕ್ಕೊಳಪಡಿಸ್ತಾ ಇದೆ. ಕೇವಲ 2019ರಲ್ಲಿ ಮಾತ್ರ 3500ರಷ್ಟು ಪ್ರಕರಣಗಳು ದಾಖಲಿಸಲ್ಪಟ್ಟಿದೆ. ಮೂರನೇ ಒಂದು ಭಾಗ ರಾಜಸ್ಥಾನ ಮತ್ತು ಉತ್ತರ ಪ್ರದೇಶದಲ್ಲಿ ಜರುಗಿದೆ. ಸರಿಸುಮಾರು ರಾಜಸ್ಥಾನದಲ್ಲಿ 554 ಮಹಿಳೆಯರು ಹಾಗೂ ಯುಪಿಯಲ್ಲಿ 537 ಹಾಗೂ ಉತ್ತರ ಪ್ರದೇಶ, ಅದೇ ರೀತಿ ಮಧ್ಯಪ್ರದೇಶದಲ್ಲಿ 510 ಪ್ರಕರಣಗಳು ದಾಖಲಿಸಲ್ಪಟ್ಟಿದೆ. ಇದು ಕೇವಲ 2019ರಲ್ಲಿ ದಾಖಲಿಸಲ್ಪಟ್ಟ ದಲಿತ ಮಹಿಳೆಯರ ಅತ್ಯಾಚಾರ ಪ್ರಕರಣವಾಗಿದೆ. ಅದರಲ್ಲೂ ಹದಿಹರೆಯದ ಅಪ್ರಾಪ್ತ ಬಾಲಕಿಯರ ಮೇಲಿನ ದೌರ್ಜನ್ಯಗಳ ಅಂಕಿಅಂಶ ಸಣ್ಣ ಮಕ್ಕಳನ್ನು ಹೊರಬಿಡುವುದಕ್ಕೆ ಆತಂಕಕ್ಕೊಳಪಡಿಸ್ತಾ ಇದೆ. ಪೋಕ್ಸೋ ಕಾಯ್ದೆಯಡಿ ಯುಪಿಯಲ್ಲಿ, ಉತ್ತರ ಪ್ರದೇಶದಲ್ಲಿ 7444 ಪ್ರಕರಣಗಳು ದಾಖಲಿಸಲ್ಪಟ್ಟಿದೆ. ಮಹಾರಾಷ್ಟ್ರದಲ್ಲಿ 6402, ಅದೇ ರೀತಿ ಮಧ್ಯಪ್ರದೇಶದಲ್ಲಿ 6053 ಪ್ರಕರಣಗಳು ಅಪ್ರಾಪ್ತ ಬಾಲಕಿಯರದ್ದು ಮಾತ್ರ ದಾಖಲಿಸಲ್ಪಟ್ಟಿದೆ. 2018ಕ್ಕೆ ಹೋಲಿಸುವುದಾದರೆ 2019ರಲ್ಲಿ 4.5 ಶೇಕಡದಷ್ಟು ಈ ಪ್ರಕರಣಗಳು ಹೆಚ್ಚಲ್ಪಟ್ಟಿದೆ. ಕೇವಲ 2019ರಲ್ಲಿ ಮಾತ್ರ ಭಾರತದಲ್ಲಿ 1.48 ಲಕ್ಷ ಅಪರಾಧ ಪ್ರಕರಣಗಳು ದಾಖಲಿಸಲ್ಪಟ್ಟಿದೆ. ದೇಶವನ್ನೇ ಬೆಚ್ಚಿ ಬೀಳಿಸಿದಂತಹ ನಿರ್ಭಯ ಪ್ರಕರಣ, ಹತ್ರಾಸ್ ಪ್ರಕರಣ, ಅದೇ ರೀತಿ ಈಗ ನಡೆದಂತಹ ಕೋಲ್ಕತ್ತಾ ಪ್ರಕರಣ, ಹೀಗೆ ವರ್ಷಗಳು ಕಳೆದಂತೆ ಮತ್ತಷ್ಟು ಪ್ರಕರಣಗಳು ನಮ್ಮ ಸಮಾಜದಲ್ಲಿ ಘಟಿಸ್ತಾ ಇದೆ. ಆದರೆ ಇದಕ್ಕೆ ಯಾವಾಗ ಅಂತ್ಯ ಹಾಡಲಿದ್ದಾರೆ? ಇದಕ್ಕೆ ಸಶಕ್ತವಾದಂತಹ, ಅತ್ಯಂತ ಕಠಿಣವಾದಂತಹ ಕಾನೂನು ನಿಯಮ ತಂದು ಆದಷ್ಟು ಬೇಗ ಸಮಾಜದಡಿಯಲ್ಲಿ ಇವರಿಗೆ ಸಾಮೂಹಿಕವಾದ ಶಿಕ್ಷೆ ನೀಡಿದರೆ ಮಾತ್ರ ಇದಕ್ಕೊಂದು ಇತಿಶ್ರೀ ಹಾಡಲು ಸಾಧ್ಯವಾಗಬಹುದೇನೋ ಎಂದು ನನ್ನ ಅನಿಸಿಕೆ.